ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಗೋವಿನ ಕಥೆಯನ್ನು ಹೇಳ್ತಾ ಇದ್ದೀನಿ. ಗೋಮಾತೆ ಅಂದರೆ ನಮಗೆಲ್ಲರಿಗೂ ತುಂಬಾ ಇಷ್ಟ. ಸೊ ಹಿಂದಿನ ಕಾಲದಲ್ಲಿ ಗೋಮಾತೆನ ತುಂಬ ಪೂಜೆ ಮಾಡ್ತಾಯಿದ್ರು. ಈಗೂ ಸಹ ನಾವು ಎಲ್ಲ ಶುಭ ಕಾರ್ಯಗಳಿಗೂ ಗೋಮಾತೆನೇ ಪೂಜೆ ಮಾಡ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಪ್ರತಿದಿನ ಮನೆಯಲ್ಲಿ ಪೂಜೆ ಆಗೋದ್ರ ಜೊತೆಗೆ ಮನೆಯ ಕೊಟ್ಟಿಗೆಯಲ್ಲಿರ್ತಕ್ಕಂಥ ಎಲ್ಲ ಗೋಮಾತೆಯರಿಗೂ ಸಹ ಪೂಜೆ ಆಗ್ತಾ ಇತ್ತು. ಆದರೆ ಇವತ್ತು ನಮ್ಮ ಮನೆಗಳಲ್ಲಿ ಗೋಮಾತೆ ಇಲ್ಲ. ಹಾಗಾಗಿ ಶುಭ ಕಾರ್ಯಗಳಲ್ಲಿ ಮಾತ್ರ ನಾವು ಗೋಮಾತೆಗೆ ಪೂಜೆ ಮಾಡ್ತೀವಿ. ಹೀಗೆ ಒಂದು ದಿನ ಒಬ್ಬ ಮಹಿಳೆ ಮನೆಯ ದೇವರಿಗೆ ಪೂಜೆ ಮಾಡೋದ್ರ ಜೊತೆಗೆ ಗೋಮಾತೆಗೂ ಪೂಜೆ ಮಾಡ್ತಾ ಇದ್ಲು. ಪೂಜೆ ಮಾಡುವಾಗ ತಾಯಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ಲು. ಗೋಮಾತೆಗೆ ಹಿಂದೆಲ್ಲ ಮಾತು ಬರ್ತಾ ಇತ್ತು, ಹಾಗಾಗಿ ಗೋಮಾತೆ ಅಂತ ಕರಿತಾ ಇದ್ರು. ಆದರೆ ಆಕೆ ಕೇಳ್ತಾಳೆ, ತಾಯಿ ಯಾಕೆ ಅಳ್ತಾ ಇದ್ದೀಯಾ ಇವತ್ತು? ಇಷ್ಟು ದಿನ ನಕ್ಕಂತ ಇರ್ತಾ ಇದ್ದೆ, ಏನಾದರೂ ದೋಷ ಆಯ್ತಾ ನಮ್ಮನೇಲಿ ಅಂತ ಕೇಳಿದಾಗ, ಇಲ್ಲ ಇಲ್ಲ, ನಾಳೆಯಿಂದ ನೀನು ನನಗೆ ಅರಶಿನ ಕುಂಕುಮ ಹಚ್ತಕ್ಕಂಥ ಸೌಭಾಗ್ಯವನ್ನು ಕಳ್ಕೊಳ್ತಿದೀಯಾ ಅಂತ ಹೇಳಿದಾಗ ಆ ಮಹಿಳೆಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಕಣ್ಣು ತುಂಬ ಅಳ್ತಾ, ನೀರು ತುಂಬಿಕೊಂಡು ಅಳ್ತಾ ಇದ್ದಾಳೆ. ತಕ್ಷಣಕ್ಕೆ ಗೋಮಾತೆ ಹೇಳುತ್ತೆ, ಏನು ಮಾಡಬೇಕು ಗೊತ್ತಾ, ನೀನು ನಾಳೆ ನಿನ್ನ ಗಂಡನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬಾರ್ದು. ಜೊತೆಗೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಿ, ಪೂಜೆ ಮಾಡೋಕ್ಕಿಂತ ಮೊದಲು ಏನು ಮಾಡಬೇಕು ಅಂದರೆ ನಿನ್ನ ಮನೆಯ ಅಂಗಳನ್ನೆಲ್ಲ ಗುಡಿಸ್ಬಿಟ್ಟು ಸಾರಿಸಿ ಅರಿಶಿನ ಕುಂಕುಮ ಹಚ್ಚಿ, ಅರಿಶಿನ ಕುಂಕುಮ ಹಚ್ಚುವಾಗ ಬಾಗಿಲಿಗೆ ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಧ್ಯಾನ ಮಾಡಬೇಕು. ಧ್ಯಾನ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನ ಹಾಕಿ ಚೆನ್ನಾಗಿ ಪೂಜೆ ಮಾಡಿ ನಿನ್ನ ಗಂಡನ್ನ ಯಾವುದೇ ಕಾರಣಕ್ಕೂ ಹೊರಗೆ ಬಿಡಬೇಡ, ಇದೇ ಪರಿಹಾರ ಅಂತ ಹೇಳಿ ಗೋಮಾತೆ ಹೇಳುತ್ತಂತೆ. ತಿರುಗ್ ದಿನ ಎಲ್ಲ ಮಾಡ್ತಾಳಂತೆ ಆ ಮಹಿಳೆ. ತನ್ನ ಗಂಡನಿಗೆ ಹೇಳ್ತಾಳಂತೆ, ರೀ ನೀವು ಇವತ್ತು ಹೊರಗಡೆ ಹೋಗಬೇಡಿ ಅಂತ ಹೇಳಿ. ಯಮಕಿಂಕರರು ಬರ್ತಾರಂತೆ. ಇಲ್ಲಿ ಆಕೆ ಬಾಗಿಲಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನನ್ನು ಧ್ಯಾನ ಮಾಡಿ ಅರಿಶಿನ ಕುಂಕುಮ ಹಚ್ಚಿದಾಳೆ. ಆಮೇಲೆ ಗೋವಿನ ಸಗಣಿಯಿಂದ ಸಾರಿಸಿದಾಳೆ. ಮನೆಯ ತುಂಬ ಪಾಸಿಟಿವ್ ವೈಬ್ರೇಷನ್ ಇದೆ. ದುಷ್ಟ ಶಕ್ತಿ ಅನ್ನೋಕ್ಕಿಂತ ಯಮಕಿಂಕರನ್ನ ಒಳಗೆ ಹೋಗಲಿಕ್ಕೆ ಬ್ರಹ್ಮ, ವಿಷ್ಣು, ಶಿವ ಬಿಡ್ತಾ ಇಲ್ಲ. ಸೊ ಅವರು ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಯಮನ ಹತ್ರ ಹೋಗ್ತಾರಂತೆ. ಯಮನು ಕೂಡ ಬಂದಾಗ ಪಾಶ ಯಾವುದೇ ಕಾರಣಕ್ಕೂ ಒಳಗಡೆ ಹೋಗ್ತಾ ಇಲ್ಲ. ಯಮ ಕೂಡ ಇಲ್ಲಿ ಸೋಲ್ತಾನೆ. ಆಕೆಯ ಗಂಡನ ಜೀವ ಜೀವ ಉಳಿಯುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ, ಕೊಟ್ಟಿಗೆಯಿಂದ ಒಂದು ಸಂತೋಷದ ನಗು ಬರುತ್ತೆ, ತುಂಬ ಜೋರಾಗಿ ಬರುತ್ತೆ. ಯಾಕಂದರೆ ನಮಗೆ ಸಂತೋಷ ಆದಾಗ ನಗು ಬರುತ್ತಲ್ವಾ, ಅದೇ ರೀತಿ ಅಲ್ಲೂ ಸಹ ಸಂತೋಷದ ನಗು ಬರ್ತಾ ಇರುತ್ತಂತೆ. ಆಗ ಯಮ ಓ, ಇದೆಲ್ಲ ಕೆಲಸ ಗೋವಿಂದೆ ಅಂತ ಹೇಳಿ ಗೋವಿನ ಮುಂದೆ ಹೋಗಿ ನಿಂತ್ಕೊಳ್ತಾನಂತೆ. ನೋಡು ಗೋವೆ, ನಿನಗೆ ಇನ್ಮೇಲೆ ಮೂರು ಲೋಕದಲ್ಲಾಗೋದೆಲ್ಲ ಗೊತ್ತಾಗಲಿ, ಆದರೆ ನಿನಗೆ ಮಾತು ಬರಬಾರ್ದು ಅಂತ ಹೇಳಿ ಯಮ ಹೇಳ್ತಾನಂತೆ. ಆದರೂ ಸಹ ಗೋವು ನಗ್ತಾ ಇರುತ್ತೆ. ಯಾಕೆ ಗೊತ್ತಾ ನಿಮಗೆಲ್ಲ? ಸೊ ನನ್ನಿಂದ ಒಳ್ಳೆಯದಾಯಿತು, ಇನ್ಮೇಲೆ ಯಾರದೇ ಮನೆಯಲ್ಲಿ ಬೆಳಿಗ್ಗೆನೇ ಎದ್ಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಯಾರು ದೇವರ ಪೂಜೆ ಮಾಡ್ತಾರೋ ಅವರ ಮನೆಗೆ ದುಷ್ಟಶಕ್ತಿಗಳು ಬರೋದಿಲ್ಲ ಅಂತ ಹೇಳಿ ಎಲ್ರಿಗೂ ಗೊತ್ತಾಯಿತು. ನನಗೆ ಯಾಕೆ ಮಾತು ನಿಂತೋಯ್ತು ಮತ್ತು ನಮ್ಮ ಮನೆಗೆ ಒಳ್ಳೇದಾಗಬೇಕು ಅಂತ ಎಲ್ರಿಗೂ ಗೊತ್ತಾಯಿತು ಅಂತಕ್ಕಂಥ ತೃಪ್ತಿ ನನಗಿದೆ ಅಂತ ಹೇಳಿ ಗೋಮಾತೆ ಮತ್ತೆ ನಕ್ಕು ಸುಮ್ಮನಾದ್ಲು. ನೆಕ್ಸ್ಟ್ ಏನಾಯಿತು ಅಂದರೆ, ಇದೇ ರೀತಿಯಾಗಿ ನಾವೆಲ್ಲರೂ ಇವತ್ತಿನ ತನಕ ರಂಗೋಲಿನ ಹಾಕ್ತಾ ಇದ್ದೀವಿ. ಮತ್ತು ಮನೆ ಒಳಗೆ ಹೋಗುವಾಗ ಬಲಗಡೆಯಿಂದ ಹೋಗಬೇಕು, ಹೊರಗಡೆ ಬರುವಾಗ ಎಡಗಡೆಯಿಂದ ಬರಬೇಕು. ಇದರಿಂದ ಏನಾಗುತ್ತೆ ಅಂದರೆ, ಸೊ ನಮ್ಮ ಮನೇನ ನಾವು ಒಂದು ಪ್ರದರ್ಶನ ಹಾಕ್ದಂಗೆ ಆಗುತ್ತೆ. ನಮ್ಮ ಮನೇನ ನಾವು ಕರೆಕ್ಟಾಗಿ ಪ್ರದರ್ಶನ ಹಾಕಿದರೆ ಭೂಮಿನ ಪ್ರತಿದಿನ ಪ್ರದಕ್ಷಿಣೆ ಹಾಕಿದ ಪುಣ್ಯ ನಮಗೆ ದೊರೆಯುತ್ತೆ ಅಂತ ಹೇಳಿ ಪುರಾಣದ ಪುಣ್ಯಕಥೆಯ ಪುಸ್ತಕದಲ್ಲಿ ಇದೆ. ನಿಮಗೆ ಈ ಕಥೆಯೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.